ನಮಸ್ತೆ ಎಲ್ಲರಿಗೂ, Vaagdevi Kannada tarot ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಈ ರೀಡಿಂಗ್ ನಿಮಗೆ ಉಪಯೋಗಕ್ಕೆ ಬರುತ್ತೆ, ಸಹಾಯ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ like, share and subscribe Vaagdevi Kannada channel. So subscribe ಮಾಡೋದ್ರ ಜೊತೆಗೆ ಪರ್ಸನಲ್ ರೀಡಿಂಗ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ six three six two five three six seven five two ನಂಬರಿಗೆ. ಸೊ I hope ಎಲ್ಲರಿಗೂ ಇಷ್ಟ ಆಗುತ್ತೆ, ಏನಾದರೂ ಉಪಯೋಗಕ್ಕೆ ಬರುತ್ತೆ.
ನಮಸ್ತೆ Scorpio, ವೃಶ್ಚಿಕ ರಾಶಿಯವರ ಮಾರ್ಚ್ ತಿಂಗಳು ಹೇಗಿದೆ ನೋಡೋಣ. It's a general reading, take what resonate with you, leave the rest behind. ತುಂಬ ಕ್ಲಾರಿಟಿಲಿ ಇದ್ದೀರಾ, ತುಂಬ ಕ್ಲೆವರ್ ಆಗಿ ಯೋಚನೆ ಮಾಡ್ತಿದ್ದೀರಾ, ಏನೋ ಒಂದು ಗೋಲ್ ಇಟ್ಕೊಂಡಿದ್ದೀರಾ, ಆ ಗೋಲ್ ಕೂಡ ರೀಚ್ ಆಗ್ತೀರಾ ಅನ್ನುವಂಥದ್ದು ಇದೆ. ಸೋ ಮೆನಿ ನೆಗೆಟಿವ್ ಇನ್ಫ್ಲೂಯೆನ್ಸ್ ನಿಮ್ಮ ಸುತ್ತಮುತ್ತ ಇರ್ಬೋದು, ಈಗಿನ ಕಾಲನೇ ಆಗಿದೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಜೊತೆ ಏಂಜಲ್ ಯಾವಾಗಲೂ ಇರ್ತಾರೆ, ಒಂದಲ್ಲ ಒಂದು ರೀತಿಲಿ ನಿಮಗೆ ಪ್ರೊಟೆಕ್ಷನ್ ಕೊಡ್ತಾನೆ ಇರ್ತಾರೆ ಅನ್ನುವಂಥದ್ದು ಇದೆ. ಎಲ್ಲ ಒಂದು ಕಡೆ ನಿಮ್ಮ ಫ್ರೆಂಡ್ಶಿಪ್ ಬೇರೆಯವರಿಗೆ ಕಣ್ಣು ಕುಗ್ತಾ ಇತ್ತು ಅಂತ ಅನ್ಸುತ್ತೆ. ಸೊ ಫ್ರೆಂಡ್ಶಿಪ್ ದೂರ ಆಯಿತು, ಯೋಚನೆ ಮಾಡಬೇಡಿ. ಸೊ ಸ್ಟಿಲ್ ಹೊಸ ಫ್ರೆಂಡ್ಶಿಪ್ ಬರುವಂಥ ಸಾಧ್ಯತೆ ಇದೆ. ಒಂದು ಹೊಸ ಸರ್ಕಲ್ ನಿಮ್ಮದು ಕ್ರಿಯೇಟ್ ಆಗತ್ತೆ ಅನ್ನುವಂಥದ್ದು ಇದೆ. ಥರ್ಡ್ ಪಾರ್ಟಿ ಸಿಚುವೇಶನ್ ಕೂಡ ದೂರ ಆಗತ್ತೆ ಅನ್ನುವಂಥದ್ದು ಇದೆ. ಫೈನಾನ್ಷಿಯಲಿ ಹೆಚ್ಚಿನ ಸಕ್ಸಸ್ಸನ್ನು ನೋಡ್ತೀರಾ ಅನ್ನುವಂಥದ್ದು ಇದೆ. ಮಹಾಲಕ್ಷ್ಮಿಯ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದು ಇದೆ. ಪ್ರೆಗ್ನೆನ್ಸಿ ಕೂಡ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಹೆಚ್ಚಿನ ಸಕ್ಸಸ್ ನೋಡ್ತಾ ನೋಡ್ತಾ ಬಿಸ್ನೆಸ್ ಗ್ರೋತ್ ಆಗ್ತಾ ಆಗ್ತಾ ಶತ್ರುಗಳು ಹೆಚ್ಚಾಗಿದ್ರು. ಇನ್ನು ಮುಂದೆ ಆ ಶತ್ರುಗಳು ಶಕ್ತಿಯುತವಾಗಿರುವಂಥ ನಿಮ್ಮನ್ನ ಟಚ್ ಮಾಡೋಕ್ಕಾಗದೇ ಇರುವಂಥ ರೀತಿಲಿ ನೀವು ಬೆಳೀತೀರಾ ಅನ್ನುವಂಥದ್ದು ಇದೆ. ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಾಕಷ್ಟು ಬದಲಾವಣೆನ ನೋಡ್ತೀರಾ ಅನ್ನುವಂಥದ್ದು ಇದೆ. ದೇವಿಗೆ ಮಾಂಗಲ್ಯನ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ದವರು ಮಾಂಗಲ್ಯನ ಕೊಡಿ, ಇದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಮಾಂಗಲ್ಯ ಭಾಗ್ಯ ಬರುವಂಥ ಸಾಧ್ಯತೆ ಇದೆ. ಬ್ರೈಡಲ್ ಸೆಟ್ಟನ್ನ ಯಾರೋ ತರಿಸ್ಕೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದು ರೀತಿ ನೆಕ್ಲೆಸ್ ಸೆಟ್ಟು, ವಾಲೆ, ಇಯರಿಂಗು, ರಿಂಗು ಈ ಥರ ಏನೋ ವೆಡ್ಡಿಂಗ್ ಪರ್ಚೇಸ್ ಮಾಡ್ತಿರೋ ಥರ ಅನ್ನಿಸ್ತಾ ಇದೆ. ಆ ಥರ ಪರ್ಚೇಸಿಂಗ್ ಕೂಡ ಮಾಡ್ತೀರಾ ಅನ್ನುವಂಥದ್ದು ಇದೆ. ನನಗೆ ಕೆ ಲೆಟರ್ ಕೂಡ ಕಾಣಿಸ್ತಾ ಇದೆ, ಓ ಕ್ಯೂ ಲೆಟರ್ ಕೂಡ. ಜೊತೆಗೆ ಏನೋ ಒಂದು ಪ್ರಾಣಿ, ಡಾಗ್ ಇರ್ಬೋದು, ನಿಮ್ಮನ್ನು ತುಂಬ ಮಿಸ್ ಮಾಡ್ತಿದೆ. ಡಾಗ್ ಇರ್ಬೋದು, ಕ್ಯಾಟ್ ಇರ್ಬೋದು, ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಸ್ಪಿರಿಟ್ ಅನಿಮಲ್ಸ್, ನಿಮ್ಮ ಸ್ಪಿರಿಟ್ ಬರ್ಡ್ಸ್ ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ಒಂದಲ್ಲ ಒಂದು ರೀತಿಲಿ ನಿಮಗೆ ರಕ್ಷಣೆ ಅಥವಾ ಮೆಸೇಜನ್ನು ಕೊಡ್ತಾನೆ ಇರ್ತಾರೆ ಅನ್ನುವಂಥದ್ದು ಇದೆ. ನಿಮ್ಮ ಡ್ರೀಮ್ ಜಾಬ್ ಏನಿತ್ತು ಅದು ಆಗಿಲ್ಲ ಅಂದರೆ ಅದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಹೊಸ ವೆಹಿಕಲ್ ತಗೊಳ್ತೀರಾ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಲೈಫ್ ಇನ್ನೊಬ್ಬರಿಗೆ ಒಂದು ಮಾರ್ಗದರ್ಶನ ಆಗುವಂಥ ಸಾಧ್ಯತೆ ಇದೆ.
ಸೊ ಸೋಲ್ಮೇಟ್ ರಿಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಇಬ್ರು ಸೋಲ್ಮೇಟ್ ಅಲ್ಲಿ ಒಬ್ರು ಸೋಲ್ಮೇಟ್ ಬಂದು ನಿಮ್ಮ ಜೀವನನ ಆಲ್ರೆಡಿ ನರಕ ಮಾಡಿ ಅದರಿಂದ ಹೊರಗೆ ಹೋಗಿರ್ತಾರೆ. ಸೊ I mean ಅವರು ಎಕ್ಸ್ಪೈರ್ ಆಗಿರ್ಬೋದು ಅಥವಾ ಅವರು ಮುಗಿದು ಹೋಗಿರ್ಬೋದು ಕತೆ. ಸೊ ನೆಕ್ಸ್ಟ್ ಇನ್ನೊಬ್ಬ ಸೋಲ್ಮೇಟ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರಿಗೋ twin flame journey already complete ಆಗಿತ್ತು, ಅದನ್ನು ಸುಮ್ಮನೆ ಹೀಗೆ ಎಳ್ದಾಡಿ ಎಳ್ದಾಡಿ ಅದನ್ನೊಂದು ಟ್ರಾಜಿಡಿ ಮಾಡಿ ಇಡ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಫಾರಿನ್ಗೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಇದೆ ಇಲ್ಲಿ ಅನ್ನುವಂಥದ್ದು ಇದೆ. ತುಂಬ ಕೋಪ ಮಾಡ್ಕೊಳಕ್ ಹೋಗ್ಬೇಡಿ, ಕಣ್ಣೀರು ಹಾಕಬೇಡಿ ಅನ್ನುವಂಥದ್ದು ಕೂಡ ಇದೆ. ಫ್ಯಾಮಿಲಿ ರಿಲೇಟೆಡ್ ಇದ್ದಂಥ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ನಿಮ್ಮನ್ನ ಯಾರೋ ಟ್ರ್ಯಾಪ್ ಮಾಡಿ ಇಟ್ಟಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫು ತುಂಬ ಚೆನ್ನಾಗಿ ಹೋಗ್ತಾ ಇತ್ತು, ತುಂಬ ಪಾಸಿಟಿವ್ ಆಗಿ ಇತ್ತು, ಆ ಪಾಸಿಟಿವಿಟಿನ ತಡೆದು ನಿಲ್ಲಿಸಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಲೈಫ್ ತುಂಬ ಈಸಿಯಾಗಿ ಮೂವ್ ಆಗ್ತಿತ್ತು, ತುಂಬ ಫ್ಲೋಲಿ ಹೋಗ್ತಾ ಇತ್ತು ಅಂತ ಕೆಲವರು ದುಷ್ಟು ತ ಸಹಿಸಕ್ಕಾಗ್ದಿರ ತಡೆದು ಹಿಡ್ದಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಕ್ಕಣ್ಣೇಶ್ವರನ ಆಶೀರ್ವಾದನ ಪಡ್ಕೊಳ್ಳಿ, ಇದರಿಂದ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಮ್ಯಾರೇಜ್ ಬರುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ತುಂಬ ಹೆಸರು ಮಾಡ್ತೀರಾ, ಕೆರಿಯರಲ್ಲಿ ತುಂಬ ದೊಡ್ಡ ಹೆಸರು ಮಾಡ್ತೀರಾ, ದುಡ್ಡು ಮಾಡ್ತೀರಾ ಅನ್ನುವಂಥದ್ದು ಇದೆ. ಒಳ್ಳೆ ಮ್ಯಾರೇಜ್ ಪಾರ್ಟ್ನರ್ ಬರುವಂಥ ಸಾಧ್ಯತೆ ಇದೆ. ಯಾರೋ ಇಲ್ಲಿ ಸನ್ಯಾಸಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಕೆಲವರು ನಾಗಸಾಧು ಆಗಬೇಕು ಅಂತ ಹೊರಡುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ, ಬಟ್ ಆ ಥರ ಎನರ್ಜಿ ಇಲ್ಲಿ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಒಳ್ಳೆ ಅಮೌಂಟಿಗೆ ಜಾಗ ಜಮೀನು ಸೇಲ್ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ತಂದೆ ತಾಯಿ ಅಥವಾ ನಿಮ್ಮ ಬಂಧು ಮಿತ್ರರು ಯಾರಾದರೂ ನಿಮ್ಮಿಂದ ದೂರ ಆಗಿದ್ರೆ ಅಥವಾ ನೀವು ಅನಾಥರು ಅಂತ ಫೀಲ್ ಮಾಡ್ತಾ ಇದ್ರೆ ದಯವಿಟ್ಟು ಅವ್ರ ಬಗ್ಗೆ ಯೋಚನೆ ಮಾಡಬೇಡಿ. ಅವರಿಗೆ ನಿಮ್ಮ ಜೊತೆ ಋಣ ಇದ್ದಿದ್ದೇ ಅಷ್ಟು, ಅವ್ರು ಅವರ ನಿಮ್ಮ ಸಂಬಂಧ ಯಾವತ್ತೂ ಮುಗ್ದೋಯ್ತು. ಸೊ ನಿಮ್ಮ ಜೊತೆ ಏನಿದ್ರು ಈಗ ದೈವದ ಋಣ ಅಷ್ಟೇ ಇದೆ. ಸೊ ಹಾಗಾಗಿ ಅನಾಥೋ ದೈವ ರಕ್ಷಕಃ ಅನ್ನೋ ರೀತಿಯಲ್ಲಿ ದೈವದ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಕಾಯುವಂಥ ದೈವ, ಕಾಯುವಂಥ ಕೈಗಳ ಬಗ್ಗೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಮಾತಿನ ಬಗ್ಗೆ ನಿಗಾ ಇರಲಿ, ಪ್ರೀತಿಯಿಂದ ಮಾತಾಡಿ, ದ್ವೇಷದ ಮಾತುಗಳು ಬೇಡ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ.
ಯಾರೋ ಆನೆ ಸವಾರಿ ಹೋಗುವಂತ ಸಾಧ್ಯತೆಗಳು ಕೂಡ ಇದೆ. ಈ ಚಂದ್ರಗ್ರಹಣ ನಿಮ್ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತಗೊಂಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನನ್ಗೆ ಈ ತಿಂಗಳು ಚಂದ್ರಗ್ರಹಣ ನನ್ಗೆ ನನ್ನ ತಮ್ಮನ್ನ ನೆನಪು ಜಾಸ್ತಿ ತರಿಸ್ತಾ ಇದೆ. ಯಾಕೆ ಅಂದ್ರೆ ಒಂದ್ ವರ್ಷ ಆಯ್ತಾ ಬಂತು ಈ ತಿಂಗಳು ಇಪ್ಪತ್ಮೂರಕ್ಕೆ ನನ್ನ ತಮ್ಮ ಹೋಗಿ ಒಂದ್ ವರ್ಷ ಆಗತ್ತೆ. ಒಂದ್ ವರ್ಷದಿಂದ ನನ್ನನ್ನ ಹಿಡಿದಿಟ್ಟಿರೋದೇ ನೀವೆಲ್ರು. ಸೊ ನೀವೆಲ್ರೂ ಚೆನ್ನಾಗಿರ್ಬೇಕು. ಸೊ ಹಾಗಾಗಿ ನನ್ನ ವಾಗ್ದೇವಿಯ ಫ್ಯಾಮಿಲಿಯ ಪ್ರತಿಯೊಬ್ರು ಚೆನ್ನಾಗಿರ್ಬೇಕು. ಹಾಗಾಗಿ ಈ ಚಂದ್ರಗ್ರಹಣ ಕೂಡ ವಿಶೇಷವಾದಂಥ ಒಂದು ಪ್ರಾರ್ಥನೆಯನ್ನ ಮಾಡೋಣ. ಪ್ರತಿಯೊಬ್ಬರ ಮನೆಯಲ್ಲೂ ಮನಸ್ಸಿನಲ್ಲೂ ಚಂದ್ರದೇವರನ್ನ ಪ್ರಾರ್ಥನೆ ಮಾಡೋಣ ಗಟ್ಟಿಯಾಗಿ. ಜೊತೆಗೆ ಚಂದ್ರಶೇಖರ ದೇವ್ರನ್ನ ಕೂಡ ಪ್ರಾರ್ಥನೆ ಮಾಡೋಣ, ಶಿವನನ್ನು. ಜಗತ್ತಿಗೆ ರಕ್ಷಣೆ ಸಿಗ್ಲಿ, ಎಲ್ಲ ದುಷ್ಟಶಕ್ತಿಗಳು ನಾಶ ಆಗ್ಲಿ ಅಂತ ಕೇಳ್ಕೊಳ್ಳೋಣ. ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಓಕೆ, ಸಾಕಷ್ಟು ಸೀಕ್ರೆಟ್ ಕೂಡ ಗೊತ್ತಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಿಸ್ನೆಸ್ ಕೂಡ ಚೆನ್ನಾಗಿ ಹೋಗುತ್ತೆ. ಕಾಟೇರಮ್ಮನ ಆಶೀರ್ವಾದ ಕೂಡ ಇದೆ. ಏನೋ ಒಂದು ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಅವಕಾಶ ಬರುತ್ತೆ, ಆ ಅವಕಾಶನ ಕಳ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಅದು ಫೈನಾನ್ಷಿಯಲ್ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಅಥವಾ ಸಮಥಿಂಗ್ ಏನೋ ಹಿಡನ್ ಇನ್ಫ್ಲೂಯೆನ್ಸ್ ಕೂಡ ಇದೆ ಇಲ್ಲಿ. ಅದ್ರ ಕಡೆ ಕೂಡ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ. ಯಾವಾಗ್ಲೂ ಕೂತ್ಕೊಂಡೇ ಇರಬೇಡಿ, ಸ್ವಲ್ಪ ಎದ್ದು ಓಡಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಖುಷಿಯಾಗಿ ಇರೋದಕ್ಕೆ ಏನ್ ಬೇಕೋ ಅದನ್ನೆಲ್ಲಾನು ಕೂಡ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸ್ವಲ್ಪ ಏನೋ ಆ ಮೈಯಲ್ಲಿ ಬ್ಲಡ್ ಇಲ್ಲ, ಅನಿಮಿಯಾ ಆಗಿದೆ ಅಂದ್ರೆ ಅದನ್ನ ಕೂಡ ನೋಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ನಂಗೆ ಗೊತ್ತಿಲ್ಲ ಹೇಳ್ಬೇಕೋ ಇಲ್ವೋ ಅಂತ. ಇಲ್ಲಿ ಯಾರ್ದು ಬ್ಲೀಡಿಂಗ್ ಟೈಮ್ ಮುಗೀತು, ಸೊ ಇನ್ಮೇಲೆ ಬ್ಲೀಡಿಂಗ್ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಇದೆ. ಯಾರೋ ತುಂಬಾ ಕಣ್ಣೀರ್ ಹಾಕ್ತಾ ಇರೋ ತರ ಕಾಣಿಸ್ತಾ ಇದೆ. ಕಣ್ಣೀರ್ ಹಾಕ್ಬೇಡಿ. So life is like that, enjoy ಮಾಡಿ ಅನ್ನುವಂಥದ್ದು ಇದೆ. ಲಾಟ್ಸ್ ಆಫ್ ಬ್ಲೆಸ್ಸಿಂಗ್ಸ್ ಇದೆ ನಿಮ್ಗೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ವಿಚಾರಗಳು ಹೆಣ್ಮಕ್ಕಳ ವಿಚಾರದಲ್ಲಿ ಮೂಗ್ ತೂರಿಸಿ ಸಮಸ್ಯೆನ ಮಾಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸಾಧ್ಯ ಆದ್ರೆ ಅದನ್ನ ಅವಾಯ್ಡ್ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸೊ ಇಬ್ರು ಎಲ್ಲೋ ದೇವಸ್ಥಾನಕ್ಕೋ ಅಥವಾ ದೇವ್ರ ಹತ್ರ ನ್ಯಾಯ ಕೇಳಕ್ಕೋ ಹೋಗುವಂಥದ್ದು ಕಾಣಿಸ್ತಾ ಇದೆ ಇಲ್ಲಿ. ನಿಮ್ಮ ಇಚ್ಛೆ ಎಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಇದೆ. ಒಂದು ವಿಶೇಷವಾದಂಥ ಅವಾರ್ಡ್ ಬರುವಂತ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಬಗ್ಗೆ ಯಾರು ಗಾಸಿಪ್ ಮಾಡ್ತಿದ್ದಾರೆ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡಿ. ಜೊತೆಗೆ ಡಾಕ್ಟ್ರು ಬಂದು ಏನೋ ನಿಮ್ಗೆ ಸಿಹಿ ಸುದ್ದಿ ಹೇಳ್ತಾರೆ ಅನ್ನುವಂಥದ್ದು ಕೂಡ ಇದೆ.
ಪಾಪು ವಿಚಾರದಲ್ಲಿ ಏನೋ ಒಂದು ಡಾಕ್ಟ್ರು ಬಂದು ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಪಾಪು ಆಗಿದೆ ಅನ್ನೋ ರೀತಿಲಿ ಏನೋ ಒಂದು ಸಿಹಿ ಸುದ್ದಿ ಕೊಡುವಂಥದ್ದು ಕಾಣಿಸ್ತಾ ಇದೆ. ಲೋನ್ ಆಗುವಂತ ಸಾಧ್ಯತೆ ಇದೆ, ಲೋನ್ ಆಗುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಸ್ವಲ್ಪ ಸ್ಟ್ರೆಸ್ ಮಾಡ್ಕೊಂಡಿದ್ದೀರಾ, ಅದ್ರ ಕಡೆ ಅದರಿಂದ ಹೊರಗೆ ಬನ್ನಿ ಅನ್ನುವಂಥದ್ದು ಇದೆ. ಸೊ ಒಬ್ಬರೇ ಫೈನಾನ್ಷಿಯಲಿ ನಿಭಾಯಿಸಿ ನಿಭಾಯಿಸಿ ನಿಮ್ಗೆ ಬೇಜಾರಾಗಿರ್ಬಹುದು. ಸದ್ಯಕ್ಕೆ ಹೆಲ್ತ್ ರಿಲೇಟೆಡ್ ಸಮಸ್ಯೆ ಆಗಿರ್ಬಹುದು, ಅಥವಾ ದುಡ್ಡಿನಿಂದ ನಿಮ್ಗೆ ದುಡ್ಡಿನ ವಿಚಾರದಲ್ಲಿ ಮೋಸ ಮಾಡಿರ್ಬಹುದು. ಇದನ್ನ ಯೋಚನೆ ಮಾಡ್ತಾ ಮಾಡ್ತಾ ನೀವೆಲ್ಲೋ ಒಂದ್ ಕಡೆ ಸ್ಟಕ್ ಆಗ್ತೀರಾ. ಈ ಸ್ಟಕ್ ಎನರ್ಜಿಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಕೂಡ ಇದೆ. ದೇವರು ನಿರ್ಧಾರ ಮಾಡ್ಬೇಕು, ದೇವ್ರ ಕೈಲಿ ನಿರ್ಧಾರ ಇದೆ. ದೇವ್ರು ಏನ್ ನಿರ್ಧಾರ ತಗೊಳ್ತಾರೆ ಕೆಲವರ ಆರೋಗ್ಯದ ವಿಚಾರವಾಗಿ ಅದನ್ನ ಮುಂದಿನ ದಿನಗಳಲ್ಲಿ ದೇವರೇ ತಿಳಿಸ್ತಾರೆ. ಸೊ ಸದ್ಯಕ್ಕೆ ಸ್ವಲ್ಪ ವೆಯ್ಟ್ ಮಾಡಿ ಅನ್ನುವಂಥದ್ದು ಇದೆ. ಯಾವುದೋ ವ್ಯಕ್ತಿ ನಿಮ್ ಜೀವನಕ್ಕೆ ಬರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ, ಬರೋದೋ ಬೇಡವೋ ಬರೋದೋ ಬೇಡವೋ ಯೋಚನೆ ಮಾಡ್ಕೊಂಡು ಡಿಲೇ ಮಾಡ್ತಿದ್ದಾರೆ. ಜೊತೆಗೆ ನಿಮ್ಮ ಆನ್ಲೈನ್ ಪ್ಲಾನ್ಸ್ ಏನಿದೆ ಅದೆಲ್ಲವೂ ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. ಸ್ಟಡಿ ವಿಚಾರದಲ್ಲೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಏನೋ ಒಂದು ಗ್ಲೋಬಲ್ ವಾರ್ಮಿಂಗ್ ವಿಚಾರ ಇರ್ಬೋದು, ಅಥವಾ ಗ್ಲೋಬಲ್ ವಿಚಾರವಾಗಿ ವಿಶ್ವದ ವಿಚಾರವಾಗಿ ಯೋಚನೆ ಮಾಡ್ತಿದ್ದೀರಾ, ಅದೆಲ್ಲವೂ ಕೂಡ ನಿಮ್ಗೆ ಅನುಕೂಲನ ತಂದ್ಕೊಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಗೆ ಪಾಪು ಆಗುವಂಥದ್ದು, ಜೊತೆಗೆ ನಿಮ್ಮ ಪ್ರೀತಿ ಒಬ್ರಿಗೆ ಮಾತ್ರ ಮೀಸಲು ಅಂತ ಏನ್ ಇಟ್ಟಿದ್ದೀರಾ ಅದು ಟೈಮ್ ಬಂದಾಗ ನಿಮ್ಗೆ ಗೊತ್ತಾಗತ್ತೆ ಯಾರು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲ ಅನ್ನುವಂಥದ್ದು ಕೂಡ ಇದೆ. ಈಕ್ವಲ್ ಗಿವ್ ಅಂಡ್ ಟೇಕ್ ಇಲ್ಲ ಅನ್ನೋ ಕಾರಣಕ್ಕೆ ಒಂದಷ್ಟು ಸ್ಟಕ್ ಎನರ್ಜಿಲಿ ನೀವು ಇದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಆ ಸ್ಟಕ್ ಎನರ್ಜಿಯಿಂದ ಹೊರಗೆ ಬನ್ನಿ, ಫೈನಾನ್ಷಿಯಲಿ ಗಮನನ ಕೊಡಿ. ಜೊತೆಗೆ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಬರಬೇಕು, ಅದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ. Family is most important thing, ಅದ್ರ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ. ಸ್ಟಕ್ ಎನರ್ಜಿಯಿಂದ ಹೊರಗೆ ಬಂದ್ರೆ ಇನ್ನು ಹೆಚ್ಚಿನ ಅನುಕೂಲಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಎಸ್ ಆರ್ ನೋ ಕೇಳೋಕಾದ್ರೆ ಸೊ ಸದ್ಯಕ್ಕೆ ಮೇ ಬಿ ನೋ ಅಂತಾನೆ ಇದೆ. ಸೊ ವೆಯ್ಟ್ ನೋ ಅಂತ ನೀವು ತಗೊಬೋದು. ಸೊ ವೆಯ್ಟ್ ಮಾಡಿ, ಇನ್ ಸದ್ಯಕ್ಕೆ ಯಾವುದೇ ಡಿಸಿಷನ್ನ ತಗೊಳ್ಬೇಡಿ, ನಿಧಾನವಾಗಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಏಂಜಲ್ ಬ್ಲೆಸ್ಸಿಂಗ್ಸ್ ನಿಮ್ ಜೊತೆ ಯಾವಾಗ್ಲೂ ಇದೆ. ಇನ್ನ ಈ ಜ್ಯೋತಿ ಉರಿತಾ ಇದೆ. ಸೊ ಹಾಗಾಗಿ ಇನ್ನ ಹೆಚ್ಚಿನ ಆ, ದೃಢ ವಿಶ್ವಾಸ ನಿಮ್ ಜೊತೆ ಇರ್ಲಿ. ಫ್ಯಾಮಿಲಿ ಲೈಫ್ ಚೆನ್ನಾಗಿದೆ. ಫ್ಯಾಮಿಲಿಗೆ ನ್ಯೂ ಮೆಂಬರ್ ಬರುವಂಥದ್ದು, ಆಸ್ತಿ ಬರುವಂಥದ್ದು ಕೂಡ ಇದೆ. ನ್ಯೂ ಪೆಟ್ಸ್ನ ತಗೊಂಬರ್ತೀರಾ ಮನೆಗೆ ಅನ್ನುವಂಥದ್ದು ಕೂಡ ಇದೆ. ಕಾನೂನಿನ ವಿಚಾರಗಳು ಕೂಡ ನಿಮ್ಮ ಪರವಾಗಿ, ನ್ಯಾಯದ ಪರವಾಗಿ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಎಲ್ಲೂ ಸಾಲ ಮಾಡಕ್ ಹೋಗ್ಬೇಡಿ.
ಸೊ ನೀವು ಕೇಳ್ತಿರುವಂಥ ನ್ಯಾಯ ಬರುತ್ತೆ, ಬಟ್ ಎಲ್ಲೋ ಒಂದು ಕಡೆ ಯೂನಿವರ್ಸ್ ಕೂಡ ಕೆಲವು ಸತಿ ನ್ಯಾಯ ಮಾಡುತ್ತೋ ಅನ್ಯಾಯ ಮಾಡುತ್ತೋ ನಮ್ಗೆ ಅರ್ಥನೇ ಆಗೋದಿಲ್ಲ, ಆ ಥರ ಇರುತ್ತೆ. ಸೊ ವೆಯ್ಟ್ ಮಾಡಿ, ವೆಯ್ಟ್ ಆ್ಯಂಡ್ ವಾಚ್ ಅನ್ನುವಂಥ ರೀತಿಲಿ ಇದೆ. ಎಲ್ರಿಗೂ ಒಳ್ಳೇದಾಗಲಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೇದಾಗಲಿ. Take care.